Hi, welcome to serial Sante. ಮಂಗಳವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಹಾಗೆ ನಂದು Nandu's life Kannada ಅನ್ನೋದು ಇನ್ನೊಂದು ಚಾನಲ್ ಕೂಡ ಇದೆ. ಆ ಚಾನಲ್ನ ಕೂಡ ಈ ಚಾನಲ್ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ, ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಮೀನಾ ಸೂರ್ಯ ಇಬ್ಬರೂ ರೂಮ್ನ ಬಿಟ್ಕೊಟ್ಬಿಟ್ಟು ಆಚೆ ಬಂದಿರ್ತಾರೆ. ಆದರೆ ಸೂರ್ಯ ನಾನು ಹೇಗಾದರೂ ಅಡ್ಜಸ್ಟ್ ಮಾಡ್ಕೋತೀನಿ, ಮೀನನ ಕತೆ ಏನು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಮೀನಾ ಅಲ್ಲಿಗೆ ಬರ್ತಾಳೆ. ನಿನಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಸಾಕಾಗಿರುತ್ತೆ ಮಾಡಿ, ಏನು ಅನ್ಸಲ್ವ, ಏನು ಅನ್ಸೋದೇ ಇಲ್ವಾ ಅಂತಾನೆ. ಆಗ ಹಾಗೇನಿಲ್ಲ ಅಂತ ಎಲ್ಲ ಹೇಳ್ತಾಳೆ. ಆದರೂ ಕಾಲು ಒತ್ತೋದಕ್ಕೆ ಅಂತ ಹೋದಾಗ ನನ್ನ ಕಾಲು ಮುಟ್ಟಬೇಡ್ರಿ ಅಯ್ಯೋ ಅಂತಾನೆ. ಆದರೂ ಬಲವಂತವಾಗಿ ಕಾಲು ಒತ್ತಿದಾಗ ಅಮ್ಮ ಅಯ್ಯೋ ಅಂತಾಳೆ. ಆಗ ಯಾರೂ ನೋವೇ ಇಲ್ಲ ಅಂದರು ಈಗ ನೋವಿದೆ ನೋವಿದೆ ಅಂತ ಹೇಳ್ತಾನೆ. ಆಗ ಆಗಲ್ಲ ಗಂಡ ನನ್ನ ಕಾಲು ಮುಟ್ಟಬಾರ್ದು ಅಂದರೆ, ನೀನು ನನ್ನ ಮೈಯೆಲ್ಲ ಬೆನ್ನೆಲ್ಲ ತುಳಿದಿದ್ದಲ್ಲ ಹಂಗೆ ತುಳ್ದಾಕ್ಬಿಡ್ಲಾ ಅಂತಾನೆ. ಹಾಗೇನೆ ನಿಂಗೆ ಯಾಕೆ ಇಷ್ಟೊಂದು ಪ್ರೀತಿ, ಅವ್ರು ಇನ್ಮೇಲೆ ಯಾರ ಕೆಲಸನೂ ಮಾಡಬೇಡ, ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡೆ ಅಂದರೆ ಆಗಲ್ಲ ರೀ, ಮೊದಲು ಈ ಮನೆಗೆ ಸೊಸೆಯಾಗಿ ಬಂದೋಳು ನಾನು ತಾಯಿ ಇದ್ದಂಗೆ ಯಾವಾಗ ನಾನು ನಿಮ್ಮಪ್ಪನ ನನ್ನ ತಂದೆ ಅಂತ ಒಪ್ಕೊಂಡು ಅವಾಗೇ ನಿಮ್ಮ ಅಣ್ಣ ತಮ್ಮಂದ್ರೆಲ್ಲ ನನಗೆ ಅಣ್ಣ ತಮ್ಮಂದ್ರು ಆಗೋದ್ರು ಅಂತ ಹೇಳ್ತಾಳೆ. ಹಾಗೆ ನಾನು ತಾಯಿ ಎಷ್ಟೇ ಕಷ್ಟ ಆದರೂ ಸಾಕಾದ್ರೂ ಅಮ್ಮ ನನಗೆ ಟಿಫನ್ ಬಾಕ್ಸ್ ಕಟ್ಟಿಲ್ಲ, ಅಮ್ಮ ನನಗೆ ಶೂ ಲೇಸ್ ಇದು ಮಾಡಿಲ್ಲ, ಅಮ್ಮ ನನ್ನ ಟಿಫನ್ ಚೆನ್ನಾಗಿಲ್ಲ ಇದು ಅಂತ ಹೇಳಿದಾಗೆಲ್ಲ ತಾಯಿ ಹೇಗೆ ಕೋಪ ಮಾಡ್ಕೊಳ್ಳೋದಿಲ್ವೋ ಹಾಗೇ ನಾನು ಯಾರು ಎಷ್ಟೇ ಹೇಳಿದ್ರು ನನ್ನ ಕೆಲಸ ನನಗೆ ಖುಷಿ ಕೊಡೋದು ಇದರಲ್ಲೇ ಅಂತಾರೆ. ಹಾಗೆಯೇ ಶ್ರುತಿ ಮತ್ತು ಆ ಪೆಂಗಿನ ಹೆಂಡ್ತಿ ಇಬ್ಬರೂ ಸಾವ್ಕಾರ ಮನೆಯಿಂದ ಬಂದವರು, ನೀನು ಬಡವ್ರ ಮನೆಯಿಂದ ಬಂದಿದ್ದಲ್ವ, ನನಗೆ ಗೊತ್ತು ಎಲ್ಲ ಅಂದರೆ ಹಾಗೇನಿಲ್ಲ ರೀ, ನೀವೇನು ಯೋಚನೆ ಮಾಡಬೇಡಿ ಅಂತಾಳೆ. ಹಾಗೆ ಶ್ರುತಿ ಬೆಳಗ್ಗೆ ಎದ್ದು ಮೀನಾಗೆ ಹೇಳಿಬಿಟ್ಟು ಕೆಲ್ಸಕ್ಕೆ ಹೊರಟೋಗಿರ್ತಾಳೆ. ಮೀನಾ ಹೋಗಿ ಕಾಫಿ ಹಾಕ್ತಾ ಇರಬೇಕಾದ್ರೇ ಬೇಗ ಬೇಗ ಹೋಗಿ ಶಾಂತಿ ಹಾಕ್ತಾಯಿದ್ರೆ ಹಾಲಿಗೆ ನೀರು ಹಾಕಿದ್ಯಾ ಅಂತಾರೆ. ನಾನು ಯಾವಾಗತ್ತೆ ನೀರು ಹಾಕಿದ್ದೀನಿ ಅಂದರೆ ನೀನೇನು ಮಾಡೋದಿಲ್ಲ, ಎಲ್ಲ ನಾನೇ ಮಾಡೋದಲ್ವ ಅಂತ ಹೇಳಿ ಬೇಗ ಬೇಗ ಕಾಫಿ ಹಾಕೋತಾ ಇರ್ತಾಳೆ. ಅತ್ತೆ ಇಷ್ಟೊಂದು ಯಾರಿಗೆ ಅಂದರೆ ಎಲ್ಲ ನಿಂಗೆ ಹೇಳಿ ಮಾಡಬೇಕಾ ಶ್ರುತಿಗೆ ಮತ್ತು ರವಿಗೆ ಅಂತ. ಹಾಗಲ್ಲ ಅತ್ತೆ ಅಂತ ಹೇಳೋಕೆ ಹೋದರೆ ಆಗೂ ಇಲ್ಲ ಈಗೂ ಇಲ್ಲ ಎಲ್ಲ ಹೇಳಕ್ಕೆ ಬಂದ್ಬಿಡ್ತಾಳೆ. ಬಿಟ್ಟರೆ ಅವಳನ್ನ ಬುಟ್ಟಿಗೆ ಹಾಕ್ಕೊಂಬಿಡ್ತಾಳೆ, ಇವರಿಬ್ಬರನ್ನೂ ಒಂದಾಗಕ್ಕೆ ಬಿಡಬಾರ್ದು ಅಂತ ಅಂದ್ಕೊಂಡು ಹೋಗ್ತಾಳೆ. ಹಾಗೆ ಬಾಗಿಲು ಓಪನ್ ಇದೆ, ಪರವಾಗಿಲ್ಲ ನಾನು ಹೋಗ್ಬೋದು ಒಳಗಡೆ ಅಂದ್ಕೊಂಡು ಒಳಗಡೆ ಹೋಗ್ತಾಳೆ. ರವಿ ಬಂದು ಶ್ರುತಿ ಸೀರೆನ ಮಡ್ಚ್ತಾ ಇರ್ತಾನೆ. ಅಯ್ಯೋ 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 ಏನೋ ನಿನಗೆ ಬಂದಿರೋದು, ನಾನು ನಿನ್ನ ಕೈಯಲ್ಲಿ ಒಂದು ನಾರು ಕೂಡ ಎತ್ತಿ ತೆಂಗಿನ ನಾರು ಕೂಡ ಎತ್ತಿ ಈಚೆ ತೆಗಿಯೋಕ್ಕೆ ಬಿಡ್ತಾ ಇರ್ಲಿಲ್ವಲ್ಲೋ, ಇವಾಗ ಹೆಂಡ್ತಿ ಸೀರೆ ಮುಟ್ತಾ ಇದೆಯಾ ನೀನು, ಮೆಲ್ಲಗೆ ಹೇಳ್ತಾಳೆ. ಆಗ ನೀನು ಇವಾಗ ಏನಾದರೂ ಇದನ್ನೆಲ್ಲ ಮಾಡಿದ್ರೆ ಅಮ್ಮೋರ್ ಗಂಡ ಅನ್ಕೊಂಬಿಡ್ತಾನೆ. ಅದು ಸರಿ ಅಮ್ಮ, ನೀನು ಯಾಕೆ ಇಷ್ಟು ನಿಧಾನವಾಗಿ ಮಾತಾಡ್ತಾ ಇದೀಯ ಅಂತ ರವಿ ಕೇಳ್ತಾನೆ. ಆಗ ನಿನ್ನ ಹೆಂಡ್ತಿ ಕೇಳಿಸ್ಕೋಬಾರ್ದು ಇವೆಲ್ಲ ಅಂದರೆ, ಅವಳೆಲ್ಲಮ್ಮ ಇದ್ದಾಳೆ, ಅವಳು ಡಬ್ಬಿಂಗ್ ಹೋಗಿದ್ದಾಳೆ ಅಂತಾನೆ. ಹೌದಾ, ನಂಗೆ ಹೇಳ್ದಿರ ಹೋಗಿದ್ದಾಳಲ್ವೋ ಅಂತ ಹೇಳ್ತಾ ಆಗ ಅಷ್ಟರೊಳಗಾಗಿ ರಂಗನಾಥ್ ಅವ್ರು ಬಂದು ಆಚೆ ಕರೀತಾರೆ, ಏನೇ ಅದು ಬೊಂಬಡಿ ನಿಂದು ಅಂತ. ನೋಡ್ರಿ ಹೇಳಿ ಕೆಲ್ಸಕ್ಕೆ ಹೇಳ್ದೇನೆ ಹೋಗಿದ್ದಾಳೆ ನನಗೆ, ಅತ್ತೇನೋ ಭಯ ಭಕ್ತಿ ಇಲ್ಲ ಅಂತ. ಅಷ್ಟರೊಳಗಾಗಿ ರೋಹಿಣಿ ಅಲ್ಲಿಗೆ ಬಂದು, ಅತ್ತೆ ನೀವು ತುಂಬ ಒಳ್ಳೆಯವರು ಅತ್ತೆ, ನನಗೆ ಅಂತ ಕಾಫಿ ಇಟ್ಕೊಂಡು ಕೂತಿದ್ದೀರಾ ಅಂತೇಳಿ ಕಾಫಿ ಎತ್ಕೊತಾಳೆ. ಆಗ ಇದು ನನ್ನ ಸೊಸೆ ಶ್ರುತಿಗೆ ಅಂತ ತಂದಿದ್ದು ಅಂತಾಳೆ. ಶ್ರುತಿಗ ಸಾರಿ ಅತ್ತೆ ಅಂದರೆ ಪರವಾಗಿಲ್ಲ ಎತ್ಕೊಮ್ಮ, ಅವಳು ಕೆಲ್ಸಕ್ಕೆ ಹೋಗಿದ್ದಾಳಂತೆ ಅಂತ. ಆಗ ಬೆಳಗ್ಗೆ ನಂಗೆ ಹೇಳ್ದಿರ ಹೋಗಿದ್ದಾಳೆ ಅಂದರೆ ಅವಳು ಬೆಳಗ್ಗೆನೇ 5:30ಗೆ ಹೋದ್ಲಮ್ಮ ಅಂದರೆ ಮೀನಾ ಹೇಳ್ತಾಳೆ, ಅತ್ತೆ ನನಗೆ ಹೇಳ್ಬಿಟ್ಟು ಹೋದ್ಲು ಅಂತ, ಇವರೆಲ್ಲ ಹಿಂಗೆ ಬಿಟ್ಟರೆ ನನ್ನೇ ಇದು ಮಾಡ್ಕೊಂಬಿಡ್ತಾರೆ ಅಂತ ಹೇಳಿ. ಸರಿ ಹ್ಞೂ ನನಗೂ ಹೇಳಿದ್ಲು ಅಂದರೆ ಯಾವಾಗಮ್ಮ, ರಾತ್ರಿನೇ ಹೇಳಿದ್ಲು, ಇಂಗ್ಲೀಷಲ್ಲಿ ಹೇಳಿದ್ಲು, ನಂಗೆ ಅರ್ಥ ಆಗಿಲ್ಲ ಅಂತ. ಅವಳಿಗೆ ಬೆಳಗ್ಗೆ ಫೋನ್ ಬಂದಿದ್ದಮ್ಮ ಅಂತಾನೆ. ಓ ಬಿಟ್ಟರೆ ಎಲ್ಲ ಇದು ಮಾಡ್ತಾ ಇರ್ತೀರ, ಆಯಿತು ಬಿಡು, ನೀನು ಹೋಗಿ ರೆಡಿ ಆಗ್ಬಿಟ್ಟು ಹೋಗು, ನಡೀರಿ ನಿಮ್ಮ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ ಅಂತ ಹೇಳಿ ಎಲ್ಲರನ್ನೂ ಕಳಿಸ್ತಾಳೆ. ಹಾಗೆ ರೋಹಿಣಿ ಕೂಡ ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ. ಊಟ ತಿನ್ನೋದಕ್ಕೆ ಅಂತ ಬರ್ತಾನೆ. ಸೂರ್ಯ ಬಂದು ಹೆಂಡ್ತಿನ ತುಂಬ ಮೆಚ್ಕೋತಾ ಇರ್ತಾನೆ, ನೀನು ತುಂಬ ಕೇರ್ ಮಾಡ್ತೀಯ, ಹಾಗೆ ತುಂಬಾ ಇದು ಮಾಡ್ತೀಯ, ಎಲ್ಲರೂ ನಿನ್ನ ತುಳಿತಾರೆ, ಹುಷಾರಾಗಿರು ಅಂತ, ನೀನು ಮಹಾರಾಣಿ ಥರ ಇರಬೇಕು, ಅವರಿಬ್ಬರು ದೊಡ್ಡ ದೊಡ್ಡ ಮನೆಯಿಂದ ಬಂದಿರೋರು, ಸಕ್ಕರೆಗೆ ಅವ್ರ ಮೇಲೆ ಪ್ರೀತಿ ಜಾಸ್ತಿ, ನಿನ್ನ ಇನ್ಮೇಲೆ ನಾನು ಕೆಲಸ ಜಾಸ್ತಿ ಮಾಡಬೇಕು ಅಂತ ಇದ್ದೀನಿ, ನಿದ್ದೆ ಊಟ ತಿಂಡಿ ಎಲ್ಲ ಬಿಟ್ಟು ದುಡಿದು ನಿನ್ನ ಮಹಾರಾಣಿ ಥರ ನೋಡ್ಕೋತೀನಿ ಅಂದಾಗ ಆಗ ಸೂರ್ಯನಿಗೆ ಹೇಳ್ತಾಳೆ, ನಿಮ್ಮ ಆರೋಗ್ಯ ನನಗೆ ಮುಖ್ಯ, ಆಯುಷು ಆರೋಗ್ಯ ಸಂಪತ್ತು ಆಮೇಲೆ ಬರೋದು, ಆಯುಷು ಗಟ್ಟಿಯಾಗಿದ್ದರೆ ಆರೋಗ್ಯ ಇರುತ್ತೆ, ಆರೋಗ್ಯ ಗಟ್ಟಿಯಾಗಿದ್ದರೆ ನಿಮ್ಮ ಆಮೇಲೆ ಸಂಪತ್ತು ಬಂದೇ ಬರುತ್ತೆ ಅಂತ, ನೀನು ನನಗೆ ಚೆನ್ನಾಗಿರಬೇಕು ಅಂತ ಹೇಳಿ ಸೂರ್ಯ ತುಂಬಾ ಇದು ಮಾಡ್ತಾನೆ. ಹಾಗೆಯೇ ರೆಡಿಯಾಗಿ ಟಿಫನ್ಗೆ ಅಂತ ಬರ್ತಾನೆ. ಆಚೆ ಸ್ನಾನಕ್ಕೆ ನೀರು ಇಕ್ಕಿದ್ದೀನಿ ಅಂತ ಹೇಳಿದ್ರು ಕೇಳೋದೇ ಇಲ್ಲ. ಇರು ನಿಂಗೆ ಒಂದು ನಿಮಿಷ ಬರ್ತೀನಿ ಅಂತ ಹೇಳಿಬಿಟ್ಟು ಹೋಗಿ ರವಿದ ಸಾಮಾನೆಲ್ಲ ತೊಗೊಂಬಂದು ಆಚೆ ಹಾಕಿ ರೂಮ್ ಬಾಗ್ಲಾಕ್ತಾನೆ. ಆಗ ಮೀನಾನೇ ಬೈಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಹಾಗೆ ಹೀಗೆ ನಿನ್ನಿಂದನೇ ಇದೆಲ್ಲ ಆಗಿದ್ದು ಅಂತ. ತಿಂಡಿಗೆ ಬಂದಾಗೂ ಅದೇ ಕೆಲಸ ಕೊಡ್ತಾರೆ. ಆಗ ಬನ್ನಿರಿ ಇಲ್ಲಿ ಕುತ್ಕೊ ಬನ್ನಿರಿ ಅಂದರೆ ಬೇಡ, ನನಗೆ ಈ ಕೊಳ್ತೋಗಿರೋ ಹಣ್ಣುಗಳ ಮಧ್ಯೆ ನಾನು ಕುತ್ಕೊಂಡು ತಿನ್ನೋಕ್ಕಾಗೋದಿಲ್ಲ ಅಂತ ಹೋಗಿ ಸಪ್ರೇಟಾಗಿ ಕುತ್ಕೊಂಡು ತಿಂತಾ ಇರ್ತಾನೆ. ತುಂಬ ಜೋರು ಜೋರಾಗಿ ಕೂಗಾಡ್ತಾ ಇರ್ತಾನೆ ಮನೋಜ ಬಂದು ಮೀನಾ ಮೇಲೆ, ಗಟ್ಟಿ ಚಟ್ನಿ ಮಾಡಿಲ್ಲ, ನೀರು ಚಟ್ನಿ ನನಗಿಷ್ಟ ಇಲ್ಲ, ಹಾಗೆ ಹೀಗೆ ಅಂತ. ಹಾಗೆ ಮೀನಾನ ಸೂರ್ಯನ ನೋಡ್ಬಿಟ್ಟು ಸೈಲೆಂಟ್ ಆಗ್ತಾರೆ. ರೂಮಿಂದ ಸಾಮಾನೆಲ್ಲ ತಂದು ಆಚೆ ಹಾಕಿದ ತಕ್ಷಣ ಹಾಗೆ ಹೀಗೆ ಅಂತ ಕೂಗಾಡ್ತಾ ಇರ್ತಾರೆ. ಮೀನಾ ಎಷ್ಟು ಹೇಳಿದ್ರು ಸೂರ್ಯ ಕೇಳೋದೇ ಇಲ್ಲ. ಮೀನಾಗೆ ಏನೇನು ಅವಶ್ಯಕತೆ ಇದೆಯೋ ಅದನ್ನ ಆಚೆ ತೊಗೊಂಬಂದು ಇಟ್ಬಿಟ್ಟು ಹೊರಟೋಗ್ತಾನೆ ಅಲ್ಲಿಂದ. ಶಾಂತಿ ಬಂದು ತುಂಬ ಬೈತಾ ಇರ್ತಾಳೆ, ಬಾಯಿಗೆ ಬಂದಂಗೆಲ್ಲ ಬೈದಿರ್ತಾಳೆ. ಮಗ್ಳಲ್ಲಿದ್ದರೆ ಅವನಿಗೆ ನಿದ್ದೆ ಬರೋದು, ಗಂಡನ್ನ ಚೆನ್ನಾಗಿ ಇದು ಮಾಡ್ಕೊಂಬಿಟ್ಟಿದ್ಯಾ ಕಣೆ, ರಾತ್ರಿಯಲ್ಲಿ ನಿನಗೆ ಬೆಡ್ಡಿಲ್ಲ ಅಂದರೆ ಆಗಲ್ವಾ ಅಂತ. ಆದರೂ ನನಗೆಲ್ಲ ಅದಕ್ಕೆ ಇದಕ್ಕೆ ನನಗೂ ಏನೂ ಸಂಬಂಧ ಇಲ್ಲ ಅಂದರೂ ಕೇಳೋದೇ ಇಲ್ಲ. ಏ ಮೀನಾ, ನೀನು ಬಂದು ನಿಮ್ಮಮ್ಮ ಮನೇಲಿ ಹೋಗಿರು, ನಾನು ಬರ್ತೀನಿ ಅಂತ ಹೇಳಿ ಸೂರ್ಯ ಹೊರ್ಟೋಗ್ತಾನೆ. ಅದು ನೀನು ಹೋಗಿ ನಿನ್ನ ಗಂಡನಿಗೆ ಫೋನ್ ಮಾಡಿ ಇವಾಗ ಬಂದು ಅದನ್ನು ತೊಗೊಂಡು ಬೀಗ ತೆಗ್ದಿರಬೇಕು ಅಂತ ಹೇಳಿದ್ರೆ ಕೇಳೋದೇ ಇಲ್ಲ. ಅಷ್ಟರೊಳಗಾಗಿ ಅಲ್ಲಿಗೆ ರವಿ ಬರ್ತಾನೆ, ಮತ್ತು ಬ್ಯಾಗ್ ಅಲ್ಲೇ ಇರುತ್ತೆ ರವಿದು. ರವಿ ಬ್ಯಾಗ್ನ ಎತ್ಕೊಂಡು ಆಚೆ ಹೋಗ್ತಾ ಇರ್ತಾನೆ. ಆಗ ಶಾಂತಿ ಎಲ್ಲಿಗೋ ಅಂದರೆ, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಮ್ಮ, ನಾನು ಇಷ್ಟು ದಿನ ಇದ್ವಲ್ಲ ಅಲ್ಲಾದರೂ ಹೋಗ್ತೀನಿ, ಇಲ್ಲ ಅಂದರೆ ನಾನು ಶ್ರುತಿಯವ್ರ ಅಪ್ಪ ಅಮ್ಮನ ಮನೆಗನ ಹೋಗ್ತೀನಿ. ಕೋಟಿಗೆ ಬಾಳ್ತಾಳಮ್ಮ ಅವಳು, ಅವಳನ್ನ ಕರ್ಕೊಂಬಂದು ನಾನೇನು ಇದ್ರಲ್ಲಿ ಬದುಕೋಕ್ಕಾಗುತ್ತಾ, ಫುಟ್ಪಾತ್ ಮೇಲೆ ಬದುಕೋಕ್ಕಾಗುತ್ತಾ ಹೇಳು, ನೀನೇ ಹೇಳು, ಹೆಂಡ್ತಿನ ಹೀಗೆಲ್ಲ ಇದು ಮಾಡೋಕ್ಕಾಗೋದಿಲ್ಲ, ಅವಳಿಗೆ ಏನಾದರೂ ಆದರೆ ನನ್ನ ಕೈಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳ್ತಾನೆ. ಆದರೆ ಅವಾಗ ಸರಿ ಆಯಿತು, ನೀನು ಇವಾಗ ಹೋಗು, ನೀನು ಅಲ್ಲಿ ಬಟ್ಟೆ ಇದೆ ಅಂತ ಹೇಳಿದೆಯಲ್ಲ ಅದನ್ನ ತೊಗೊಂಬಂದ್ಬಿಡು, ಅಷ್ಟರೊಳಗಾಗಿ ನಿನಗೆ ರೂಮ್ ರೆಡಿಯಾಗಿರುತ್ತೆ ಅಂತ ಹೇಳ್ತಾಳೆ. ಮನೋಜನ್ಗೆ ಮತ್ತು ರೋಹಿಣಿಗೆ ಇದು ನಿಮ್ಮ ರೂಮಲ್ಲಿ ಇಟ್ಕೊಳ್ಳಿ ಅಂದರೆ ಮನೋಜೇ ಒಪ್ಪೋದೇ ಇಲ್ಲ. ಆದರೂ ಪರವಾಗಿಲ್ಲ ಅಂತೇಳಿ ಒಪ್ಪಿಸಿ ಕಳಿಸ್ತಾಳೆ. ಮೀನಾ ಬಂದು ಆಚೆ ಇದ್ದರೆ ಬಂದು ಬಾಯಿಗೆ ಬಂದಂಗೆ ಬೈತಾಳೆ, ಅವನಿಗೆ ಫೋನ್ ಮಾಡು, ಫೋನ್ ಮಾಡಿ ಕರೆಸಿ ನೀನು ಇವಾಗ ಇದು ಮಾಡಬೇಕು ಅಂತ. ಆಗ ಮೀನಾ ಫೋನ್ ಮಾಡಿ ಮಾಡಿ ಸಾಕಾಗಿ ಫೋನೇ ಎತ್ತುತ್ತಾ ಇರೋದಿಲ್ಲ. ಸೊ ಇನ್ನೊಂದು ಸತಿ ಫೋನ್ ಮಾಡಿಬಿಟ್ಟು ಬೈತಾಳೆ, ಅಪ್ಪ ಸ್ವಾಮಿ ಫಸ್ಟು ಬನ್ನಿ ಇಲ್ಲಿ, ಬಂದು ರೂಮ್ ಬಾಗಿಲು ತೆಗೆ, ನಾನು ಬರಲ್ಲ ಕಣೆ, ನೀನಾಗ ನಿಮ್ಮ ಅಮ್ಮ ಮನೆಗೆ ಹೋಗು, ನಿಮ್ಮಮ್ಮ ಇಲ್ಲಾಂದರೆ ಪಕ್ಕದ ಮನೆಗೆ ಹೋಗು, ನಾನು ಬೇಕಾದರೆ ನಮ್ಮಮ್ಮ ಮನೇಲಿ ಜೀವನ ಪರ್ಯಂತ ಬೇಕಾದರೆ ಇದು ಹೋಗ್ಬಿಡ್ತೀನಿ, ಆದರೆ ನಂಗೆ ಇಲ್ಲಿ ನರಕ ಅನುಭವಿಸೋಕ್ಕಾಗ್ತಾಯಿಲ್ಲ, ದಯವಿಟ್ಟು ಬಂದು ಬಾಗಿಲು ತೆಗೀರಿ ಅಂತ, ನನಗೆ ಈ ನರಕದಿಂದ ಮುಕ್ತಿ ಕೊಡಿಸಿ ಅಂತ ಹೇಳ್ತಾಳೆ. ಅಷ್ಟರೊಳಗಾಗಿ ಸೂರ್ಯ ಕೂಡ ಅಲ್ಲಿಗೆ ಬರ್ತಾನೆ. ಬಾಯಿಗೆ ಬಂದಂಗೆ ಬಂದು ಶಾಂತಿ ಬೈದಿರೋದ್ರಿಂದ ಅವನಿಗೂ ತುಂಬಾ ಕೋಪ ಬರುತ್ತೆ. ಆಗ ಬಂದು ನನ್ನ ಹೆಂಡ್ತಿನ ಯಾರಾದರೂ ಏನಾದರೂ ಅಂದರೆ ನಾನು ಸುಮ್ಮನೆ ಬಿಡೋದಿಲ್ಲ ಅಂದರೆ ರಂಗನಾಥ್ ಅವರು ಬಂದು ಇದಕ್ಕೂ ನಂಗೆ ಪರಿಹಾರ ಇದೆ ಅಂತ ಹೇಳ್ತಾರೆ. ಫ್ರೆಂಡ್ಸ್, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಹಾಗೆ ನನ್ನ Nandu's life Kannada ಅನ್ನೋದು ಇನ್ನೊಂದು ಚಾನಲ್ ಕೂಡ ಇದೆ, ಆ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅದರಲ್ಲಿ ಇತ್ತೀಚೆಗೆ ತುಂಬಾ ಇಂಟ್ರೆಸ್ಟಿಂಗ್ ವೀಡಿಯೋಸ್ ಹಾಕ್ತಾಯಿದ್ದೀನಿ. ಹಾಗೆ ಮೊಬೈಲ್ ಆ್ಯಪ್, ಲೋನ್ ಆ್ಯಪ್ಗಳಲ್ಲಿ ನಾವು ಲೋನ್ ತೊಗೋತೀವಲ್ವ, ಅದರಿಂದ ನನಗಾಗಿದ್ದು ನೋವು ಸಂಕಟ ಅದ್ರ ಬಗ್ಗೆ ಕೂಡ ನಾನು ವಿವರಣೆ ಕೊಟ್ಟಿದ್ದೀನಿ. ನೀವು ತೊಗೊಳೋಕ್ಕೂ ಮುಂಚೆ ನೀವು ನಿಮ್ಮ ಫ್ರೆಂಡ್ಸ್ ಯಾರಾದರೂ ತೊಗೋತೀನಿ ಅಂತ ಹೇಳೋರಿಗೆ ಆ ಚಾನಲ್ನ ವಿಸಿಟ್ ಮಾಡಿ, ಆ ವಿಡಿಯೋನ ಶೇರ್ ಮಾಡಿ, ಅವಾಗ ಗೊತ್ತಾಗುತ್ತೆ ಅದರಲ್ಲಿರೋ ನೋವು ಸಂಕಟ ಏನು ಅಂತ. Thank you so much. ಮತ್ತೊಂದು ವಿಡಿಯೋ ನಾನು ನಿಮ್ಗೆ ಸಿಗ್ತೀನಿ. Bye bye.